ಇವತ್ತು ತುಂಬ ಮೃದುವಾಗಿ ಹಾಗೆ ಸಖತ್ತು ಟೇಸ್ಟಿಯಾಗಿರೋ ಒಂದು ರೆಸಿಪಿ ಜೊತೆಗೆ ಬಂದಿದ್ದೀನಿ. ಅಕ್ಕಿ ಶಾವಿಗೆನ ಉಪಯೋಗಿಸ್ಕೊಂಡು ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಒಂದು ಒಳ್ಳೆ ಲಂಚ್ ಬಾಕ್ಸ್ ರೆಸಿಪಿ, ಮಕ್ಕಳು ಬಹಳ ಇಷ್ಟಪಟ್ಟು ತಿಂತಾರೆ. ಇನ್ಸ್ಟೆಂಟಾಗಿ ತಕ್ಷಣವೇ ಮಾಡ್ಕೋಬೋದು ಇದನ್ನು. ಒಂದು 20ರಿಂದ 25 ನಿಮಿಷದೊಳಗಡೆ ಇಡ್ಲಿನ ತಯಾರಿಸ್ಕೊಂಬಿಡ್ಬೋದು. ಹಾಗೆ ಈ ಇಡ್ಲಿ ಜೊತೆಗೆ ಒಂದು ಒಳ್ಳೆ ಚಟ್ನಿ ರೆಸಿಪಿ ಕೂಡ ತೋರಿಸ್ತೀನಿ. ನಮಸ್ತೆ, ಸುಶಿ ಅಡಿಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಅಕ್ಕಿ ಶಾವಿಗೆನ ತೊಗೊಂಡಿದ್ದೀನಿ. ಈ ಗ್ಲಾಸ್ ತೋರಿಸ್ತಿದ್ದೀನಲ್ಲ, ಆ ಗ್ಲಾಸಲ್ಲಿ 2 ಗ್ಲಾಸಷ್ಟು ಶಾವಿಗೆನ ನಾವು ಅಳತೆ ಮಾಡಿ ತಗೋಬೇಕು. ನೋಡಿ, ಈ ಥರ ಮೇಲೆ ಉಬ್ಕೊಂಡು ಬರಬೇಕು, ಆ ಥರ ಅಳತೆ ಮಾಡ್ಕೊಳ್ಳೋಣ. ಇದನ್ನು ಒಂದು ಪಾತ್ರೆಗೆ ಹಾಕೋತಿದ್ದೀನಿ. ಇನ್ನೊಂದು ಗ್ಲಾಸ್ನ ಅಳತೆ ಮಾಡ್ಕೋತಿದ್ದೀನಿ ನೋಡಿ. ಇದನ್ನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದೇ ಗ್ಲಾಸಲ್ಲೇ ಅರ್ಧ ಗ್ಲಾಸಷ್ಟು Medium rawa ತೊಗೊಂಡಿದ್ದೀನಿ. ಉಪ್ಪಿಟ್ಟು ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ, ಆ ರವೆನ ತೊಗೊಂಡ್ರೆ ಸಾಕು. ಇದನ್ನು ಶಾವಿಗೆ ಜೊತೆಗೆ ಹಾಕೊಂಬಿಡೋಣ. ಹಾಗೆ ಶಾವಿಗೆಗೆ ಏನೇನು ಪದಾರ್ಥ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. 1 ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಅರ್ಧ ಚಮಚ ಜೀರಿಗೆ, ಒಂದು ಹಸಿಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. 3 ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ, 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಶಾವಿಗೆ ಹಾಕ್ಕೊಂಡಿದ್ದೀವಲ್ಲ, ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನೋಡಿ, ತರಕಾರಿ ಎಲ್ಲ ಹಾಕೋದ್ರಿಂದ ಆರೋಗ್ಯಕರವಾಗಿ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದೇ ಗ್ಲಾಸ್ ಅಳತೆಲಿ 1 ಗ್ಲಾಸ್ ತುಂಬ ಮೊಸರನ್ನ ತೊಗೊಂಡಿದ್ದೀನಿ. ಒಂದೇ ಸಲ ಮೊಸರು ಹಾಕ್ಬಿಟ್ರೆ ನೀರಾಗ್ಬೋದು ಅಂದ್ಬಿಟ್ಟು ಅರ್ಧ ಕಪ್ಪು ಮೆಷರ್ಮೆಂಟಲ್ಲಿ 3 ಕಪ್ಪನ್ನ ಹಾಕ್ಕೊಂಡಿದ್ದೀನಿ. ಕಪ್ ಲೆಕ್ಕದಲ್ಲಿ ತೊಗೊಂಡ್ರೆ 1.5 ಕಪ್ ಹಾಕೋಬೇಕು. ಗ್ಲಾಸ್ ಲೆಕ್ಕದಲ್ಲಿ ಅಂದರೆ ಒಂದು ಫುಲ್ ಗ್ಲಾಸಷ್ಟು ಮೊಸರನ್ನ ನಾನು ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಚಮಚ ಪುಡಿ ಉಪ್ಪನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ ಇದನ್ನು. ರವೆ, ಶಾವಿಗೆ, ತರಕಾರಿ, ಮೊಸರು ಎಲ್ಲ ಹೊಂದ್ಗೂಡಬೇಕು, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಶ್ರಣ ಗಟ್ಟಿಗೆ ಇರೋದ್ರಿಂದ ಅರ್ಧ ಗ್ಲಾಸಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಗ್ಲಾಸು ಒಂದೇನೇ ಮೆಷರ್ಮೆಂಟ್ಗೆ ಇಟ್ಕೊಳ್ಳಿ, ಅದಕ್ಕೆ ಗ್ಲಾಸಲ್ಲಿ ತೋರಿಸ್ತಾ ಇರೋದು ನಾನು, ಗ್ರಾಮ್ ಲೆಕ್ಕದಲ್ಲಿ ತೋರಿಸ್ತಿಲ್ಲ. ಈಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಶಾವಿಗೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಮೃದುವಾಗಬೇಕು, ಸಾಫ್ಟಾಗಬೇಕು. ಅದಕ್ಕೋಸ್ಕರ ಕಲಿಸ್ಬಿಟ್ಟು ಇದನ್ನು ಒಂದು 5ರಿಂದ 7 ನಿಮಿಷ ಮುಚ್ಚಿಟ್ಕೊಳ್ಳೋಣ. ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು 3 ಬ್ಯಾಡಗಿ ಮೆಣಸಿನ್ಕಾಯಿ, 3 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಹುರ್ಗಡ್ಲೆ, ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಸ್ವಲ್ಪ ಶುಂಠಿನ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಮೆಣಸಿನ್ಕಾಯಿ ಉದ್ದ ಇರೋದ್ರಿಂದ ಮುರಿದು ಹಾಕೋತಾ ಇದ್ದೀನಿ ನಾನು.
ಶುಂಠಿನೂ ಹಾಕೋತಿದ್ದೀನಿ. ತೆಂಗಿನ ತುರಿ ಹಾಗೆ ಹುರ್ಗಡ್ಲೆ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ಹದಕ್ಕಾದರೆ ಸಾಕು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡೋಣ ಬನ್ನಿ. ಒಂದು ಚಿಕ್ಕದು ಒಗ್ಗರಣೆ ಪ್ಯಾನ್ನ ಸ್ಟವ್ ಮೇಲೆ ಇಟ್ಕೊಂಡು 2 ಟೀ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ, 1/4 ಚಮಚ ಜೀರಿಗೆ ಹಾಕ್ಕೊಂಡು ಸಾಸಿವೆ ಸಿಡಿದ ಮೇಲೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಸ್ಟವ್ನ ಆಫ್ ಮಾಡಿಬಿಟ್ಟು ಈ ಒಗ್ಗರಣೆನ ರುಬ್ಬಿಟ್ಕೊಂಡಿರೋ ಚಟ್ನಿಗೆ ಹಾಕೊಂಬಿಡೋಣ. ಈಗ 7 ನಿಮಿಷ ಆಗಿದೆ, ನಾನು ನೆನೆಸಿಟ್ಬಿಟ್ಟು ತಟ್ಟೆ ತೆಗೆದು ನೋಡೋಣ ಬನ್ನಿ. ನೋಡಿ, ನೆಂದಿದೆ ನೋಡಿ, ಶಾವಿಗೆ ರವೆ ಎಲ್ಲ ನೆಂದಿದೆ. ಆದರೆ ತುಂಬ ಗಟ್ಟಿಗಿರೋದ್ರಿಂದ ಮತ್ತೆ 1/4 ಗ್ಲಾಸಷ್ಟು ನೀರನ್ನ ತಗೊಂಡು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸೋಣ. ತುಂಬ ಚೆನ್ನಾಗಾಗುತ್ತೆ ರೆಸಿಪಿ. ಒಂದು 20ರಿಂದ 25 ನಿಮಿಷದೊಳಗಡೆ ಆಗಿಬಿಡುತ್ತೆ ಚಟ್ನಿ ಇಡ್ಲಿ ಎರಡೂ. ಲಂಚ್ ಬಾಕ್ಸ್ಗೆ ಬಹಳ ಹೇಳಿ ಮಾಡಿಸಿರೋ ಥರ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಈ ಥರ ರುಚಿಯಾಗಿರೋ ಅಡುಗೆ ಬೇಕು ಅಂದರೆ ದಯವಿಟ್ಟು ಸುಶಿ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಒಂದು ಇಡ್ಲಿ ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಚೊಂಬು ನೀರು ಹಾಕ್ಬಿಟ್ಟು ಅದನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ನೀರು ಕಾಯೋಷ್ಟರಲ್ಲಿ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಎಣ್ಣೆ ಸವರ್ಕೊಂಡು ಶಾವಿಗೆ ಇಡ್ಲಿದು ಮಿಶ್ರಣ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ತೆಗೆದು ಈ ಥರ ಇಡ್ಲಿ ಅಚ್ಚಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ನೋಡಿ ಹಾಕ್ಬಿಟ್ಟು ಈ ಥರ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾನು ಎಲ್ಲ ಇಡ್ಲಿ ತಟ್ಟೆಗಳಿಗೆ ಎಣ್ಣೆನ ಸವರಿ ಇಟ್ಕೊಂಡಿದ್ದೆ. ಮಿಕ್ಕಿದ ಮಿಶ್ರಣನೆಲ್ಲನೂ ಇಡ್ಲಿ ಅಚ್ಚಿಗೆ ಹಾಕೊಂಬಿಡೋಣ. ನೋಡಿ, ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿದ್ವಲ್ಲ, ಚೆನ್ನಾಗಿ ಕುದೀತಾ ಇದೆ ನೀರು. ಇವಾಗ ಇಡ್ಲಿ ತಟ್ಟೆಗಳನ್ನೆಲ್ಲನೂ ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ಳೋಣ. ಯಾವಾಗಲೂ ಇಡ್ಲಿ ಮಾಡೋವಾಗ ನೀರು ಚೆನ್ನಾಗಿ ಕುದೀತಾ ಇರಬೇಕು, ಆಮೇಲೆನೇ ನಾವು ತಟ್ಟೆ ಇಟ್ಬಿಟ್ಟು ಬೇಯಿಸಬೇಕು. ಈಗ ಮುಚ್ಚಳ ಮುಚ್ಚಿಬಿಟ್ಟು 15 ನಿಮಿಷ ಇದನ್ನು ಜಾಸ್ತಿ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, 15 ನಿಮಿಷ ಆಗಿದೆ. ನಾನು ಮುಚ್ಚಳ ತೆಗ್ದಿದ್ದೀನಿ. ಇಡ್ಲಿ ಎಲ್ಲ ಬೆಂದಿದೆ ನೋಡಿ, ತರಕಾರಿ ಎಲ್ಲನೂ ಬೆಂದಿದೆ. ಇಡ್ಲಿ ಪಾತ್ರೆಯಿಂದ ತಟ್ಟೆಗಳನ್ನ ಕೆಳಗಡೆ ಇಳಿಸ್ಕೊಂಡು 1 ನಿಮಿಷ ಅದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನೋಡಿ, ಒಂದು ಸ್ಪೂನಲ್ಲಿ ಹಿಂಗೆ ತೆಗೆದ್ರೆ ಸಾಕು, ಬಂದ್ಬಿಡುತ್ತೆ. ನೋಡಿ, ತುಂಬ ಟೇಸ್ಟಿಯಾಗುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಒಂದೇ ಥರ ಅಡುಗೆ ಮಾಡೋದಕ್ಕಿಂತ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ನೀವು ಮಾಡಿಕೊಟ್ರೆ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಲಂಚ್ ಬಾಕ್ಸ್ಗೂ ಕೂಡ ಕಟ್ಟಿ ಕಳಿಸ್ಬೋದು ನೀವು. ನೋಡಿ, ಈಗ ಬಿಸಿ ಬಿಸಿಯಾದ ರುಚಿಯಾಗಿರುವ ಮೃದುವಾದ ಅಕ್ಕಿ ಶಾವಿಗೆ ಇಡ್ಲಿ ರೆಡಿ ಇದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿದೆ. ಈ ಚಟ್ನಿ ಅಂತೂ ಸಖತ್ತು ಕಾಂಬಿನೇಷನು, ಖಂಡಿತ ಟ್ರೈ ಮಾಡಿ ನೀವು.
ನೋಡಿ, ಇನ್ನೊಂದು ಪೀಸು ಮುರಿದು ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿದೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸುಶಿ ಅಡುಗೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.